ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ನಮ್ಮ ಹೆಣ್ಣು ಮಕ್ಕಳಿಗೆ ಹಬ್ಬಗಳು ಬಂತು ಅಂದ್ರೆ, ಅದರಲ್ಲೂ ಕೂಡ ಆ, ವರಮಹಾಲಕ್ಷ್ಮಿ ಹಬ್ಬ ಮತ್ತೆ ಗೌರಿ ಹಬ್ಬ ಬಂತು ಅಂತಂದ್ರೆ ಆ, ಹಬ್ಬಗಳ ಸಂಭ್ರಮ ನಮ್ಮ ಹೆಣ್ಣು ಮಕ್ಕಳಿಗೆ. ಸೊ ಈ ನಿಟ್ಟಿನಲ್ಲಿ ವಿಶೇಷವಾಗಿ ಪೂಜೆಯ ಜೊತೆಗೆ ಆ, ಒಂದು ಒಳ್ಳೆಯ ಸೀರೆ ಉಟ್ಕೋಬೇಕು ಆ, ಅನ್ನೋದು ತುಂಬಾ ಹೆಣ್ಣು ಮಕ್ಕಳಿಗೆ ಆಸೆ ಇರುತ್ತೆ. ಸೊ ಇದೇ ವಿಚಾರವಾಗಿ ನಾನಿವತ್ತು ನಿಮ್ಗೊಂದು ವಿಶೇಷವಾದ ಒಂದು ಸೀರೆಯ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಉತ್ತರ ಕರ್ನಾಟಕಕ್ಕೆ ಹೋದ್ರೆ ನಿಮಗೆ ಇಳಕಲ್ ಸೀರೆ ತುಂಬಾ ಫೇಮಸ್ ಇರುತ್ತೆ. ಅದೇ ರೀತಿ ದಕ್ಷಿಣ ಕರ್ನಾಟಕಕ್ಕೆ ಬಂದ್ರೆ ನಿಮಗೆ ಮೈಸೂರು ಸಿಲ್ಕ್ ಸ್ಯಾರಿಗಳು ತುಂಬಾ ಫೇಮಸ್. ಅದರಲ್ಲಿ ನಮ್ಮ ಮಂಡ್ಯ, ಮೈಸೂರು ಭಾಗದಲ್ಲಿ ಮೈಸೂರು ಸಿಲ್ಕ್ ಅಂತಂದ್ರೆ ತುಂಬಾ ಫೇಮಸ್. ಮೈಸೂರು ಸಿಲ್ಕ್ ಸ್ಯಾರಿ ಇಡೀ ವರ್ಲ್ಡ್ ಅಲ್ಲೇ ಫೇಮಸ್. ಇಳಕಲ್ ಸ್ಯಾರಿನೂ ಹಾಗೆ. ಹಾಗೆ ಈಗ ನಮ್ಮ ದಕ್ಷಿಣ ಕರ್ನಾಟಕ ಬಂತು ಅಂದ್ರೆ ಮೈಸೂರು ಸಿಲ್ಕ್ ಎಲ್ಲಾ ಕಡೆ ಫೇಮಸ್ ಇದೆ. ಮೈಸೂರು ಸಿಲ್ಕ್ ಸೀರೆ ಉಟ್ಕೋಬೇಕು ಅಂತ ಎಲ್ಲರೂ ಕೂಡ ಆಸೆ ಇದ್ದೇ ಇರುತ್ತೆ ಹೆಣ್ಣು ಮಕ್ಕಳಲ್ಲಿ. ಈ ವಿಚಾರವಾಗಿ ಏನಂತಂದ್ರೆ, ಮಂಡ್ಯದಲ್ಲಿ ತುಂಬಾ ಮಂಡ್ಯಕ್ಕೆ ಮಂಡ್ಯ ಸಿಟಿಗೆ ತುಂಬಾ ಹತ್ರ ಇರತಕ್ಕಂತಹ ಒಂದು ಪ್ಲೇಸ್ ಅಂತಂದ್ರೆ ಕೊಡಿಯಾಲ. ಕೊಡಿಯಾಲ ಒಂದು ಗ್ರಾಮ. ಈ ಗ್ರಾಮದಲ್ಲಿ ಸುಮಾರು ನೂರಾರು ವರ್ಷಗಳಿಂದ ಕೈಮಗ್ಗ ಅಂದ್ರೆ ಸ್ಯಾರಿಯನ್ನ ಕೈಮಗ್ಗದಲ್ಲಿ ನೇಯುವಂತಹ ಒಂದು ಯಂತ್ರಗಳಿರ್ತಾವಲ್ಲ, ಆ ತರ ಇದು ಸುಮಾರು ಕುಟುಂಬಗಳಲ್ಲಿ ಕೈಮಗ್ಗವನ್ನ ಇಟ್ಕೊಂಡು ಸ್ಯಾರಿಯನ್ನ ನೇಯ್ಗೆ ಮಾಡ್ತಾರೆ. ಸೊ ಅದೇ ರೀತಿಯಲ್ಲಿ ಒಂದು ಕೈಮಗ್ಗದ ಒಂದು ಫ್ಯಾಕ್ಟ್ರಿಗೆ ಬಂದಿದ್ವಿ. ಆ, ತುಂಬಾ ಯ- ಸುಮಾರು ಫ್ಯಾಕ್ಟ್ರಿಗಳಿದೆ. ಅದರಲ್ಲಿ ಒಂದಾದಂತಹ ಒಂದು ಫ್ಯಾಕ್ಟ್ರಿಗೆ ಬಂದಿದ್ವಿ. ಹೆಸರೇನಂತಂದ್ರೆ ಅಂದ್ರೆ ಸೊ ರವಿ ಪ್ರಕಾಶ್ ಟೆಕ್ಸ್ಟೈಲ್ ಸೀರೆ ತಯಾರಕರು. ಇದು ನಾನು ಓನರ್ನ ಮಾತಾಡಿಸಿದಾಗ ಅವ್ರು ಹೇಳಿದ್ರು, ಸುಮಾರು ಇನ್ನೂರು ಮುನ್ನೂರು ವರ್ಷಗಳಿಂದ ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ನಾವು ನೇಯ್ಗೆ ಮಾಡ್ಕೊಂಡು ಬರ್ತಾ ಇದ್ವಿ. ಸ್ವಲ್ಪ ಅಪ್ಗ್ರೇಡ್ ಮಾಡ್ಕೊಂಡಿದ್ದಾರೆ ಮಿಷಿನರಿಗಳು, ಸ್ವಲ್ಪ ಆಟೋಮೇಟೆಡ್ ಮಾಡ್ಕೊಂಡು ಸ್ವಲ್ಪ ಅಪ್ಗ್ರೇಡ್ ಮಾಡ್ಕೊಂಡು ಅವ್ರದ್ದೇ ಒಂದು ಶೋರೂಮ್ ಕೂಡ ಮಾಡ್ಕೊಂಡಿದ್ದಾರೆ. ಈಗ ಎಡಗಡೆಯಲ್ಲಿ ಫ್ಯಾಕ್ಟ್ರಿ ಇದೆ, ಸುಮಾರು ಒಂದು ಇಪ್ಪತ್ತ್ ಮೂವತ್ತು ನೇಯ್ಗೆ ಮಿಷಿನ್ಗಳಿದೆ. ಇಲ್ಲೇ ಅವ್ರದ್ದು ಬಿಲ್ಡಿಂಗ್ ಅಲ್ಲಿ ಒಂದು ಮೂರು ಫ್ಲೋರ್ ಅಲ್ಲಿ ಬಿಲ್ಡಿಂಗ್ ನಲ್ಲಿ ಸ್ಯಾರಿಗಳನ್ನ ನೇಯ್ಗೆ ಮಾಡ್ತಾರೆ. ಮುಖ್ಯವಾಗಿ ಅವ್ರದ್ದು ರೇಷ್ಮೆ ಸೀರೆಯನ್ನ ತಯಾರು ಮಾಡುವಂತದ್ದು, ಜೊತೆಗೆ ಕಾಟನ್ ಸೀರೆಯನ್ನು ಕೂಡ ತಯಾರು ಮಾಡ್ತಾರೆ ಇವರ ಓನ್ ಆಗಿ. ಅದನ್ನೆಲ್ಲ ಇಲ್ಲಿ ಸೇಲ್ ಮಾಡ್ತಾರೆ. ಜೊತೆಗೆ ಬೇರೆ ಬೇರೆ ಊರುಗಳಿಗೂ ಕೂಡ ಇವರು ಸರಬರಾಜು ಮಾಡ್ತಾರೆ. ಇದ್ರ ಜೊತೆಗೆ ಬೇರೆ ಬೇರೆ ಆ, ಬಟ್ಟೆಗಳಲ್ಲಿ, ಅದರಲ್ಲೂ ಮಹಿಳೆಯರಿಗೆ ಬೇಕಾದಂತಹ ಎಲ್ಲಾ ಬಟ್ಟೆಯ ಪದ ಡಿಸೈನ್ಗಳಾಗ್ಲಿ, ಅಂದ್ರೆ ಚೂಡಿದಾರ್ಗಳಾಗ್ಲಿ, ಕಾಟನ್ ಸ್ಯಾರಿಗಳಾಗ್ಲಿ, ಬೇರೆ ಬೇರೆ ಫ್ಯಾನ್ಸಿ ಡ್ರೆಸ್, ಫ್ಯಾನ್ಸಿ ಸ್ಯಾರಿಗಳಾಗ್ಲಿ ಎಲ್ಲವೂ ಕೂಡ ಸಿಗ್ತವೆ. ಯಾರ್ಯಾರಿಗೆ ಅಗತ್ಯ ಇದೋ ಅವರೆಲ್ಲರೂ ಕೂಡ ಇಲ್ಲಿ ಆ, ಕೊಡಿಯಾಲ ತುಂಬಾ ಮದುವೆಗಳಿಗೆ, ಆ, ಬೇರೆ ಬೇರೆ ಫಂಕ್ಷನ್ಗಳಿಗೆಲ್ಲ ಇಲ್ಲಿ ಬಂದು ತಗೋತಾರೆ. ನಾನು ಕೂಡ ಸುಮಾರು ಒಂದು ಹತ್ತದೈದು ವರ್ಷಗಳಿಂದ ಇಲ್ಲೇ ನಾನು ಸ್ಯಾರಿನ ನಮ್ಮ ಅಕ್ಕಂದ್ರಿಗೆ ಇಬ್ಬರು ಹಾಕ್ತಿದ್ದಾರೆ, ಅವ್ರಿಗೆ ಗೌರಿ ಹಬ್ಬಕ್ಕೆ ನಾನು ಅರ್ಶಿನ ಕುಂಕುಮ ಜೊತೆ ಸೀರೆಯನ್ನ ಕೊಡ್ತೀನಿ. ಸೊ ಇದೇ ಊರಲ್ಲಿ ನಾನು ಬಂದು ಸ್ಯಾರಿನ ಪರ್ಚೇಸ್ ಮಾಡ್ತೀನಿ. ಇಲ್ಲೂ ಕೂಡ ನಾನು ಒಂದು ಹತ್ತು ವರ್ಷಗಳಿಂದ ಬಂತು, ತುಂಬಾ ಚೆನ್ನಾಗಿರ್ತದೆ ಸ್ಯಾರಿ, ನಮ್ಗಂತೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಸೊ ಒಂದ್ಸಲ ಬಂದು ವಿಸಿಟ್ ಮಾಡಿ, ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಕೊಂಡ್ಕೊಳ್ಳಿ, ಇಲ್ಲಾಂದ್ರೆ ನೀವು ಬೇರೆ ಕಡೆ ಪರ್ಚೇಸ್ ಕೊಡೋದು. ಹಾಗಾಗಿ ಒಳಗಡೆ ಯಾವ ರೀತಿ ಇದೆ ಒಂದು ಝಲಕನ ತೋರಿಸ್ತೀನಿ, ಬನ್ನಿ ಬನ್ನಿ.
ಇಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಮಹಿಳೆಯರು ಕೆಲಸ ಮಾಡ್ತಿದ್ದಾರೆ. ತುಂಬಾ ತಾಳ್ಮೆಯಿಂದ ಬಟ್ಟೆ ತೋರಿಸ್ತಾರೆ. ಸಾವಿರಾರು ರೇಷ್ಮೆ ಸೀರೆಗಳು, ಕಾಟನ್ ಸೀರೆಗಳು, ಚೂಡಿದಾರ ಹಾಗೂ ಚಿಕ್ಕ ಮಕ್ಕಳ ಉಡುಪುಗಳು ಕೂಡ ಇವೆ.
ನೋಡಿ, ಈ ವಿಡಿಯೋದಲ್ಲಿ ಎಷ್ಟು ಆ, ಸೀರೆಗಳನ್ನ ಜೋಡಿಸಿದ್ದಾರೆ. ಸಾವಿರಾರು ಸೀರೆಗಳು, ಕಾಟನ್ ಸೀರೆಗಳಾಗ್ಲಿ, ರೇಷ್ಮೆ ಸೀರೆಗಳಾಗ್ಲಿ, ತುಂಬಾ ಡಿಸೈನು, ಕಲರ್ಸು ಸಿಗುತ್ತೆ. ಅಲ್ಲಿ ಹೋದ್ರೆ ನಿಮ್ಗೆ ಯಾವ್ದು ತಗೊಳ್ಳೋದು, ಯಾವ್ದು ಬಿಡೋದು ಅಂತ ಕನ್ಫ್ಯೂಷನ್ ಆಗುತ್ತೆ. ಆದ್ರೂ ಕೂಡ ಒಂದ್ಸಲ ವಿಸಿಟ್ ಮಾಡಿ, ಆ, ತುಂಬಾ ಚೆನ್ನಾಗಿದೆ. ಅಲ್ಲೇ ಪಕ್ಕದಲ್ಲೇ ಫ್ಯಾಕ್ಟ್ರಿ ಕೂಡ ಇದೆ, ತಾವು ನೋಡ್ಬೋದು. ಅಲ್ಲಿಗೂ ಕೂಡ ನಿಮ್ಮನ್ನ ವಿಡಿಯೋ ಮೂಲಕ ತೋರಿಸ್ತೀವಿ. ಆ, ಹೆಂಗಸರು ಹೋದ್ರಂತೂ ಖಂಡಿತ ನಿಮ್ಗೆ ಆ, ತುಂಬಾ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗೆ ಥರ್ಡ್ ಫ್ಲೋರ್ ಅಲ್ಲಿ ಕೂಡ ನಿಮ್ಗೆ ಚೂಡಿದಾರ್ ಮೆಟೀರಿಯಲ್ಸ್ ಆಗ್ಲಿ, ಚೂಡಿದಾರ್ಗಳಾಗ್ಲಿ ಎಲ್ಲವೂ ಸಿಗ್ತವೆ. ಒಂದ್ಸಲ ವಿಸಿಟ್ ಮಾಡಿ. ಹಾಗಾದ್ರೆ ಬನ್ನಿ, ತಡ ಯಾಕೆ, ಒಂದ್ಸಲ ಫ್ಯಾಕ್ಟ್ರಿನ ವಿಸಿಟ್ ಮಾಡ್ಕೊಬರೋಣ. ನೋಡಿ, ಇಲ್ಲಿ ನಾವು ಹೋದಾಗ ಸುಮಾರು ಏಳೆಂಟು ಮಿಷಿನ್ಗಳು ರನ್ನಿಂಗ್ಲಿತ್ತು, ಇನ್ನೊಂದಷ್ಟು ರೆಸ್ಟಿಂಗ್ನಲ್ಲಿತ್ತು. ಆ, ಈಗ ನೀವು ನೋಡ್ತಾ ಇರ್ತಕ್ಕಂಥ ಕಾಟನ್ ಸೀರೆ, ಹಾಗೆ ಪಕ್ಕದಲ್ಲಿ ಇದು ರೇಷ್ಮೆ ಸೀರೆಯನ್ನ ನೇಯ್ಗೆ ಮಾಡ್ತಾ ಇದ್ದಾರೆ. ಸುಮಾರು ಇಲ್ಲೂ ಕೂಡ ಆ, ಒಂದು ನಾನ್ ನೋಡಿದ ಮಟ್ಟಿಗೆ ಒಂದು ಹದಿನೈದರಿಂದ ಇಪ್ಪತ್ತು ಜನ ಗಂಡಸರು ಕೆಲಸ ಮಾಡ್ತಾ ಇದ್ರು. ಒಟ್ಟಾರೆಯಾಗಿ ಒಂದು ಐವತ್ತರಿಂದ ಅರವತ್ತು ಜನಕ್ಕೆ ಉದ್ಯೋಗವನ್ನು ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯ್ತು. ಒಂದು ನಾವು ಕೂಡ ಯಾವಾಗ್ಲೂ ಈ ಕೈ ಮಗ್ಗವನ್ನ ನೋಡಿರ್ಲಿಲ್ಲ. ಆಮ್, ಇವಾಗ ನೋಡಿ ನಮಗೂ ಕೂಡ ಖುಷಿ ಆಯ್ತು. ಇದು ಶೋರೂಮ್ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಮಿಷಿನ್. ಇಲ್ಲೂ ಕೂಡ ಮೋಸ್ಟ್ಲಿ ಐದಾರು ಇದೆ. ಹಾಗೆ ರಸ್ತೆ, ಆ, ಮಂಡ್ಯ ಮತ್ತೆ ಶ್ರೀರಂಗಪಟ್ಟಣಕ್ಕೆ ಹೋಗುವಂತಹ ರಸ್ತೆ ಇದೇ. ಈ ಫ್ಯಾಕ್ಟ್ರಿ ನೀವು ನೋಡ್ತಾ ಇರ್ತಕ್ಕಂಥದ್ದು. ಒಂದ್ಸಲ ವಿಸಿಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.